ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಂಗವಿಕಲರಿಗೆ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಕೊಡಲೇಬೇಕು. ಅಂಗವಿಕಲರಿಗೆ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಕೊಡಲೇಬೇಕು. ಅಂಗವಿಕಲರ ಮದುವೆ ಪ್ರೋತ್ಸಾಹಧನ 6 ಲಕ್ಷ ರೂಪಾಯಿ ಕೊಡಲೇಬೇಕು. ಅಂಗವಿಕಲರ ಪ್ರೋತ್ಸಾಹದ ಮದುವೆ ಪ್ರೋತ್ಸಾಹಧನ 6 ಲಕ್ಷ ಕೊಡಲೇಬೇಕು. ಅಂಗವಿಕಲರಿಗೆ ಮೀಸಲಾತಿ ಕೊಡಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ? ಎಲ್ಲರೂ ಶೋಧನೆ ಆಗಬೇಕು. ಆಗಲಿ. ಪಾಲಕರ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ವಿಜಯಪುರ ಜಿಲ್ಲಾ ಅಂಗವಿಕಲರ ಹೋರಾಟಕ್ಕೆ ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕನಿಷ್ಠ ಪೆನ್ಷನ್ 10,000 ರೂಪಾಯಿ ಕೊಡಲೇಬೇಕು.
ಕೊಡಲೇಬೇಕು.
ಅಂಗವಿಕಲರಿಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಕೊಡಲೇಬೇಕು.
ಒಕ್ಕೂಟದ ವಿಜಯಪುರ ಜಿಲ್ಲಾಧ್ಯಕ್ಷ ವಿನೋದ್ ಖೇಡ್ ಅಂತ ಮಾತನಾಡೋದು. ಇವತ್ತಿನ ದಿವಸ ನಾವು ಅಪರ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಹಲವಾರು ವಿಕಲಚೇತನರ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಏನಪ್ಪ ಅಂದ್ರೆ, ಮೊದಲನೇದು ಮಾಸಾಸನ ಹೆಚ್ಚಳ. ಈಗಾಗಲೇ 1400, ಒಂದು 2000 ಕೊಡ್ತಾರೆ. ಅದರಲ್ಲಿ ನಮ್ಮ ವಿಕಲಚೇತನರು ಕುಟುಂಬ ನಡೆಸುವ, ನಿರ್ವಹಣೆ ಮಾಡುವಂಥ ಕಾರ್ಯ ಆಗುವುದಿಲ್ಲ. ಅದಕ್ಕೆ ಅದು ಒಂದು. ಆಮೇಲೆ ಸ್ವಯಂ ಉದ್ಯೋಗಕ್ಕಾಗಿ ಹಾಗೂ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಇಲಾಖೆಗಳಲ್ಲಿ ನಮ್ಮ ವಿಕಲಚೇತನರಿಗೆ 5% ಮೀಸಲಾತಿ ನೌಕರಿಯನ್ನು ನೀಡಲು ಮತ್ತು ಹಲವಾರು ಬೇಡಿಕೆಗಳನ್ನು ಕುರಿತು ಇವತ್ತು ನಾವು ಜಿಲ್ಲೆಯ ಎಲ್ಲ ವಿಕಲಚೇತನರು ಸೇರಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ.
ಸರ್, ಇವತ್ತು ಇದು ಪ್ರತಿಭಟನೆ ಇದು ಜಿಲ್ಲೆಯಲ್ಲಿ ಅಷ್ಟೇ ಐತೆ, ರಾಜ್ಯಾದ್ಯಂತ?
ಇದು ಮುಂದೆ ರಾಜ್ಯಾದ್ಯಂತ ಇದೆ.
ಸರ್, ಹೆಸರು ಹೇಳ್ರಿ.
ವಿನೋದ್ ಖೇಡ್.
500 ಜನ ಅಂಗವಿಕಲರು ಭಾಗವಹಿಸಿ ಪೆನ್ಷನ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಭಾರಿ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಒಂದನೇದು. ಎರಡನೇದು ಏನಂತ ಹೇಳಿದಪ್ಪ ಅಂದರೆ, ಅಂಗವಿಕಲರನ್ನ ಸರ್ಕಾರ ಸಂಪೂರ್ಣವಾಗಿ ಕಡೆಗಣಿಸ್ತಾ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾರಿ ಪ್ರಮುಖವಾಗಿ ಅರ್ಥ ಮಾಡ್ಕೊಳ್ಬೇಕು. ಅಂಗವಿಕಲರ ಯೋಜನೆಗಳಿಗೆ ಸಂಬಂಧಪಟ್ಟಂಗ ಅದರ ಜಾರಿಗಳಲ್ಲಿ ಭಾರಿ ನಿರ್ಲಕ್ಷ್ಯ ಕಾಣ್ತಾ ಇದೆ. ಉದಾಹರಣೆ ಹೇಳ್ಬೇಕಂದ್ರೆ, ಶೇಕಡ 5ರಷ್ಟು ಹಣದ ಬಳಕೆಯ ನಿರ್ಲಕ್ಷ್ಯ ದೊಡ್ಡ ರೀತಿಯಲ್ಲಿ ಸರ್ಕಾರ ಮಾಡ್ತಾ ಇದೆ. ಉದ್ಯೋಗ ಖಾತ್ರಿಯಲ್ಲಿ ಅಂಗವಿಕಲರಿಗೆ ಪ್ರತ್ಯೇಕ ಜಾಬ್ ಕಾರ್ಡ್ ಕೊಡಬೇಕು ಅಂತೇಳಿ ಆದೇಶ ಆಗಿ 10 ವರ್ಷಗಳು ಆದರೂ ಕೂಡ ಇವತ್ತಿಗೂ ಕೂಡ ಅಂಗವಿಕಲರಿಗೆ ಪ್ರತ್ಯೇಕ ಉದ್ಯೋಗ ಖಾತ್ರಿ ಜಾಬ್ ಕಾರ್ಡನ್ನು ಈ ಸರ್ಕಾರಗಳ ಕೈಯಲ್ಲಿ ಕೊಡಲಿಕ್ಕೆ ಆಗಲಿಲ್ಲ. ಇವತ್ತಿಗೂ ಕೂಡ ಸರಿಯಾದ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅಂಗವಿಕಲರ ಸರ್ವೆಗಳನ್ನು ಕೂಡ ಮತ್ತು ಅದರ ಅಂಕಿ ಅಂಶಗಳನ್ನು ಕೂಡ, ಅವ್ರು ಏನು ಮಾಡ್ತಾ ಇದ್ದಾರೆ ಮತ್ತು ಅವ್ರ ಕಷ್ಟಗಳು ಏನು ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಳ್ಳಿಕ್ಕೆ ಅವ್ರು ಹೋಗ್ತಾ ಇಲ್ಲ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹೀಗಾಗಿ ಅಂಗವಿಕಲರ ಸಂಕಷ್ಟಗಳು ಸಾವಿರಾರು ಇದ್ದಾವೆ. ಇವೆಲ್ಲವುಗಳನ್ನು ಕೂಡ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ ಮತ್ತು ನಾವು ಹೋರಾಟ ಕೂಡ ಹೋಗ್ತಾ ಇದ್ದೀವಿ. ಹೋರಾಟದಲ್ಲಿ ಮುಂದೆ ರಾಜ್ಯ ಮಟ್ಟದ ಹೋರಾಟದಲ್ಲಿ ತೀವ್ರ ದೊಡ್ಡ ರೀತಿಯ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಸರ್ಕಾರ ನಮ್ಮ ಕಡೆ ಗಮನ ಕೊಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾರೆ.
ಹೆಸರು ಹೇಳ್ರಿ. ಹೆಸರು ಹೇಳ್ರಿ ಸರ್.
ರಂಗಪ್ಪ ದಾಸರ್, ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟ ಇವತ್ತಿನ ದಿವಸ ನಗರದ ಅಂಬೇಡ್ಕರ್ ಸರ್ಕಲ್ದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಂಗವಿಕಲರನ್ನ ಕಡೆಗಣಿಸಿ ಇವತ್ತಿನ ದಿವಸ ಅಂಗವಿಕಲರಿಗೆ ಅನ್ಯಾಯ ಮಾಡುತ್ತಿರೋ ವಿರುದ್ಧ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಇವತ್ತಿನ ದಿವಸ ಬೆಲೆ ಏರಿಕೆಯ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತಿನ ದಿವಸ ಅಂಗವಿಕಲರಿಗೆ ಕೇವಲ 800 ಮತ್ತು 1400 ರೂಪಾಯಿಗಳನ್ನು ನೀಡುತ್ತಿರ್ತಾರೆ. ಸೊ ಹಾಗಾಗಿ ಇವತ್ತಿನ ದಿವಸ ನಮ್ಮ ಆ ಒಂದು ಮಾಶಾಸನ ನೀಡುವಿಕೆಯಲ್ಲಿ ನಮ್ಮ ಜೀವನ ಭಾಳ ಕಷ್ಟಕರವಾಗಿರ್ತದೆ. ಮತ್ತು ಇನ್ನು ಬೆನ್ನು ಹುರಿ ಅಪಘಾತಗೀಡಾದ.
ಏನು ನಮ್ಮ ಅಂಗವಿಕಲರದಾರಲ್ಲ, ಅವ್ರಿಗೆ ಕೂಡ ಭಾಳಷ್ಟು ಕಷ್ಟಕರವಾಗಿದೆ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಅಂಗವಿಕಲರ ಬದುಕಂತರೂ ತೀರಾ ಚಿಂತಾಜನಕವಾಗಿದೆ. ಸೊ ಹಾಗಾಗಿ ಇವತ್ತಿನ ದಿವಸ ನಾವು ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಹೊರಗುತ್ತಿಗೆ ನೇಮಕಾತಿಯಲ್ಲಿ ಅಂಗವಿಕಲರಿಗೆ ಕಡ್ಡಾಯ ಒಂದು ಉದ್ಯೋಗ ನೀಡಬೇಕು ಮತ್ತು ಇನ್ನುಳಿದ ಎಲ್ಲ ಇಲಾಖೆಯೊಳಗೆ ಅಂಗವಿಕಲರಿಗೆ 5%ರಷ್ಟು ಅನುದಾನವನ್ನು ಬಳಕೆ ಮಾಡಬೇಕು. ಮತ್ತು ಶಾಸಕರ ಮತ್ತು ಸಂಸದರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಏನು 20 ಲಕ್ಷ ರೂಪಾಯಿಗಳನ್ನು ನೀಡ್ತಾ ಇದ್ದಾರಲ್ಲ, ಅದರಲ್ಲಿ 10 ಲಕ್ಷ ರೂಪಾಯಿಗಳನ್ನು ತ್ರಿಚಕ್ರ ವಾಹನಗಳನ್ನು ನೀಡಬೇಕು. ಇನ್ನು 10 ಲಕ್ಷ ರೂಪಾಯಿಗಳನ್ನು ಅವರ ಕಲ್ಯಾಣಕ್ಕಾಗಿ, ಅಂದರೆ ಸ್ವಯಂ ಉದ್ಯೋಗ ಮಾಡಲು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಡ್ಬೇಕು ಅವರು. ಇದರಿಂದ ಅಂಗವಿಕಲರಿಗೆ ಉಜ್ವಲ ಭವಿಷ್ಯವಾಗುತ್ತದೆ ಅಂತೇಳಿ ಇವತ್ತಿನ ದಿವಸ ನಾವು ಅಂಬೇಡ್ಕರ್ ಸರ್ಕಲ್ದಿಂದ ಬೃಹತ್ ಪ್ರತಿಭಟನೆ ಮುಖಾಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಉಪಾಧ್ಯಕ್ಷರು ಮಲ್ಲಿಕಾರ್ಜುನ್ ಉಮ್ರಾಣಿ. ಅಂಗವಿಕಲರನ್ನ ಕಡೆಗಣಿಸಿದ್ದಕ್ಕೆ ಇವತ್ತು ಅಂಗವಿಕಲರಿಗೆ ಅನ್ಯಾಯ ಮಾಡುತ್ತಿರುವ ವಿರುದ್ಧ ಇವತ್ತಿನ ದಿವಸ ನಾವು ಈ ಅಂಗವಿಕಲರ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಯ ಉದ್ದೇಶಿಸಿ ನಮ್ಮ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಂಗಪ್ಪ ದಾಸರು ಒಂದೆರಡು ಮಾತಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಇನ್ನು ರಾಜ್ಯ ಸರ್ಕಾರದ ವಿಷಯಕ್ಕೆ 10 ವರ್ಷದಲ್ಲಿ ಮಾಶಾಸನಕ್ಕೆ ತನ್ನ ಪಾಲನ್ನು ರು 300ರಿಂದ 500ಕ್ಕೆ, ಒಟ್ಟು 800ರಿಂದ ಅಗತ್ಯತೆಯುಳ್ಳವರಿಗೆ 700ರಿಂದ 1400ರವರೆಗೆ. URW ಮತ್ತು MRWಗಳ ಇವರ ವೇತನ ಕೂಡ ಏರಿಕೆಯಾಗಬೇಕು. ಚುನಾವಣೆಯ ಗೆಲುವಿಗಾಗಿ ಕೆಲ ಜನ ವಿಭಾಗಗಳಾಗಿ ಸನ್ಮಾನ ಅಥವಾ ಗ್ಯಾರಂಟಿಗಳನ್ನು ನೀಡುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಎಲ್ಲ ಸಮುದಾಯಗಳಿಗಿಂತ ಕಷ್ಟದಲ್ಲಿರುವ ಅಂಗವಿಕಲರು ಈ ಸರ್ಕಾರಗಳ ಗಮನಕ್ಕೆ ಬರುವುದಿಲ್ಲವೇ? ಕೋವಿಡ್ನಂಥ ಸಂಕಷ್ಟ ಸಮಯದಲ್ಲಿ ಇವುಗಳಲ್ಲದೆ ಅಂಗವಿಕಲರಿಗೆ ಉದ್ಯೋಗ ಅವಕಾಶ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂಗವಿಕಲರಿಗೆ ಆರೋಗ್ಯ, ಶಿಕ್ಷಣ ಸೌಲಭ್ಯ, ಪಡಿತರ ಇಡಿಕೆ, ಅಂಗವಿಕಲರ ಸ್ನೇಹಿ ವಾತಾವರಣ ಮೊದಲಾದ ಹಲವು ಅಗತ್ಯತೆಗಳಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೀಡುವ ಬಜೆಟ್ ಬಹಳ ಕಡಿಮೆ. ಈಗಾಗಲೇ ನಿರ್ಧಾರ ಮಾಡಿ ಉದ್ಯೋಗ ನೀಡಲು ಮೀಸಲಾತಿಯನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸಬೇಕು. ಅಂಗವಿಕಲರಿಗಾಗಿ ಕೆಲಸ ಮಾಡುತ್ತಿರುವ ಪುನರ್ವಸತಿ ಕಾರ್ಯಕರ್ತರ ಕನಿಷ್ಠ ವೇತನ ಜಾರಿಗೆ ಮಾಡಬೇಕು. ಅಂಗವಿಕಲರ ಅಧಿನಿಯಮ 2016ರ ಪ್ರಕಾರ ಎಲ್ಲ ಸರ್ಕಾರಿ ಕಚೇರಿ ಮತ್ತು ಹೋಟೆಲ್ಗಳ ದೊಡ್ಡ ದೊಡ್ಡ ಸಾರ್ವಜನಿಕ ಸಂಪರ್ಕ ಸ್ಥಳಗಳಲ್ಲಿ ಕಡ್ಡಾಯವಾಗಿ ಅಂಗವಿಕಲರ ಸ್ನೇಹವಾಗಿರಬೇಕು. ಎಲ್ಲ ಅಂಗವಿಕಲರಿಗೆ ನಿವೇಶನ, ಮನಿ ಹಾಗೂ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡುಗಳು ನೀಡಬೇಕೆಂಬ ಕಾನೂನಿದ್ದು ಸಮರ್ಪಕವಾಗಿ ಕೂಡಲೇ ಜಾರಿಗೆ ಆಗಬೇಕು.
ಜಿಲ್ಲೆಯಲ್ಲಿ ಗುತ್ತಿಗೆ ಸುನೀಲ್ ಕುಮಾರ್ ಸರ್ ಇದ್ದಾಗ ಹೊರಗುತ್ತಿಗೆ ನೇಮಕಾತಿ ಮಾಡಬೇಕಂತ ಆರ್ಡರ್ ಮಾಡಿದ್ವಿ. ಬಟ್ ಅದು ಇನ್ನೂ ತನಕ ಇಂಪ್ಲಿಮೆಂಟ್ ಆಗಿಲ್ಲ. ಕೂಡಲೇ ಅದನ್ನು ತಾವು ಗಮನಕ್ಕೆ ತರಬೇಕು. ಇಲ್ಲಾಂದ್ರೆ ನಾವು ನಿಮ್ಮ ಕಚೇರಿ ಮುಂದೆ ಧರಣಿ ಮಾಡ್ತೀವಿ ಅಂತೇಳಿ ಇವತ್ತಿನ ದಿವಸ ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡಿಸ್ತೇವೆ. ಮನವಿಯನ್ನು ಸ್ವೀಕಾರ ಮಾಡ್ಬೇಕಂತ ಅವ್ರಲ್ಲಿ ಕೇಳ್ಕೊಂಡು.
ರೂಪಾಯಿ ಕೊಡಲೇಬೇಕು. ಪೆನ್ಷನ್ 10,000 ರೂಪಾಯಿ ಕೊಡಲೇಬೇಕು.
ದಯವಿಟ್ಟು ಅಂಶಗಳನ್ನ ನಮ್ಮ ಇಲಾಖೆ ಸಂಬಂಧಪಟ್ಟಂತೆ ಮತ್ತು ಬೇರೆ ಬೇರೆ ಇಲಾಖೆ ಸಂಬಂಧಪಟ್ಟಂತೆ ಚರ್ಚಿಸಿ ಮುಂದಿನ ಕ್ರಮಕ್ಕೆ ನಾವು ಇದನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ ಅಂತೇಳಿ ನಾವು ಇಲ್ಲಿಗೆ ಮುಕ್ತಾಯಗೊಳಿಸ್ತೀವಿ.
Audio Jungle.